ನಾನೊಬ್ಬ ಬಡ ಕುಟುಂಬದವರು, ಆದ್ರೂ ಕೂಡ ನಾನೊಬ್ಬ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇರ್ತೀನಿ. ತದನಂತರ ನಾಗೇಶನ್ನ ಇಲ್ಲಿ ರಾಜಕೀಯವಾಗಿ ಬಂದಾದ್ಮೇಲೆ ಆರ್ ಕೆ ಸರ್ ನನ್ನ ಪರಿಚಯ ಮಾಡ್ಕೊಟ್ರು ನಾಗೇಶನ್ ಅವ್ರನ್ನ. ನಾನು ನಾಗೇಶನ್ ಅವ್ರ ಹತ್ರ ಹೋದಾದ್ಮೇಲೆ ಈಗ ನಾಲ್ಕು ಜನಕ್ಕೆ ನನಗೆ ಊಟ ಕೊಡೋಂಥ ಶಕ್ತಿ ಕೊಟ್ಟವ್ರೆ. ಅದೇನಂತಂದ್ರೆ ಯಾವ ರೀತಿ ಬಂತು ಅನ್ನೋದನ್ನ ಅದು ದಾರಿ ತೋರಿಸು ನನಗೆ ನಮ್ಮ ಸಾಹೇಬ್ರ ಅಂತ ನಮ್ಮ ನಾಗೇಶನ್ ಅವರೇ, ನೀನು ಯಾವ ರೀತಿ ಬದುಕಬೇಕು, ಯಾವ ರೀತಿ ಮುಂದೆ ಬರಬೇಕು, ನಮ್ಮ ಹುಡುಗ ನೀನು ಯಾವ ರೀತಿ ಬೆಳಿಬೇಕು, ನಾಳೆ ದಿವಸ ನೀನು ಬೆಳೆದ್ರೆ ನಾಲ್ಕು ಜನಕ್ಕೆ ನೀನು ಆಧಾರ ಸ್ತಂಭ ಆಗ್ಬೇಕು ಅನ್ನೋದನ್ನ ನನಗೆ ನಾಗೇಶನ್ ಅವ್ರ ದಾರಿ ತೋರಿಸೋದು. ಆ ದಾರಿನಲ್ಲಿ ಮುನ್ನಡೀತಾ ಇದ್ದೀನಿ. ಈಗಿನ ನಾನು ನಾಲ್ಕು ಜನಕ್ಕೆ ಊಟ ಕೊಡುವಂತ ಶಕ್ತಿ ಕೊಟ್ಟಾರ ಕೊಡ್ತಾ ಇದ್ದೀನಿ. ನಾನು ಒಂದು ಪುಟ್ಟದಾಗ ಒಂದು ಸ್ಕೂಲನ್ನು ರನ್ ಮಾಡ್ತಾ ಇದ್ದೆ. ಅದ್ರ ಜೊತೆಗೆ ಎರಡು ಬೆಂಗಳೂರಲ್ಲಿ ಎರಡು ಸಲೂನ್ ನಾನು ರನ್ ಮಾಡ್ತಾ ಇದ್ದೀನಿ. ಎರಡು ಸಲೂನು ಮತ್ತೆ ಇದನ್ನ ರನ್ ಮಾಡ್ಕೊಂಡು ನಾನು ನಾವು ನಾಲ್ಕು ಜನಕ್ಕೆ ಕನಿಷ್ಠ ಪಕ್ಷ ಈಗ ನನ್ನಲ್ಲಿ ಒಂದು ಐವತ್ತು ಜನ ಮಕ್ಳು, ಐವತ್ತು ಐವತ್ತು ಜನ ಕೆಲಸ ಮಾಡ್ತಾ ಇದ್ದಾರೆ. ಐವತ್ತು ಜನ ಕೆಲಸ ಮಾಡೋ ಶಕ್ತಿ ನಾನು ಕೊಟ್ಟಿದ್ದು ನಾಗೇಶನ್ ಅವರು. ನಾನು ಒಬ್ಬ ಬರೀ ತಿಂಗಳು ಬಂದ್ರೆ ನಲವತ್ತೈದು ಸಾವಿರ ರೂಪಾಯಿ ಸಂಬಳ ತಗೊಂಡು ನೆಮ್ಮದಿಯಾಗಿ ಜೀವನ ಮಾಡ್ಕೊಂಡು ನಾನು ಒಬ್ಬನ ಕುಟುಂಬವಾಗಿದ್ದೆ. ಈಗ ಐವತ್ತು ಜನ ಸಂಬಳ ಕೊಡೋಂಥ ಶಕ್ತಿ ಕೊಟ್ಟಿದ್ದು ನಾಗೇಶ್ ಅವ್ರ ಮುಖಾಂತರ. ಅವ್ರು ಕೊಟ್ಟಿದ್ದೊಂದೇ, ನೀನ್ ಚೆನ್ನಾಗಾಗ್ಬೇಕು, ಮುಂದೆ ಬರ್ಬೇಕಂದ್ರೆ ಕಷ್ಟ ಪಡ್ಬೇಕು, ಕಷ್ಟ ಪಡ್ಬೇಕಂದ್ರೆ ಯಾವ ರೀತಿ ಹೋಗ್ಬೇಕಂದ್ರೆ ನಿನ್ ದಾರಿ ನೀನೇ ಕಂಡುಕೊ ಅಂತ. ಈಗ ನಾನು ಇಲ್ಲಿಂದ ಮುಲ್ಬಾಗು ತಾಲೂಕಿಂದ ನಾನು ಇವನ್ ಬೆಂಗಳೂರು ವಿಧಾನಸೌಧದಲ್ಲಿ ಎಲ್ಲೇ ಯಾವುದೇ ಆಫೀಸ್ಗೆ ಹೋಗಿದ್ರೆ, ಏ ಎಲ್ಲಪ್ಪ ನೀನ್ ನಾಗೇಶನ್ ಶಿಷ್ಯನಲ್ಲಪ್ಪ ಅಂತಾರೆ. ಅದನ್ನ ಕೊಟ್ಟಿದ್ದು ನಾನು ನಾಗೇಶನ್ ಅವರು. ಅದನ್ನ ಅವ್ರ ದಾರಿ ತೋರಿಸಿದ್ರು. ಆ ದಾರಿ ಮುಖಾಂತರ ಹೋದ್ರೆ ಅದಕ್ಕೆ ಪರಿಚಯ ಹೆಸರು ಆರ್ ಕೆ ಮಾಸ್ಟ್ರು. ನನಗೆ ಆತ್ಮೀಯ ಸ್ನೇಹಿತರಾಗಿ ನನ್ನ ಜೊತೆಯಲ್ಲಿ ಇಪ್ಪತ್ತನ್ನೋರಿದ್ದಾರೆ. ಈಗ ಇದೇ ರೀತಿ ಮುನ್ನಡ್ಕೊಂಡು ಹೋಗ್ತೀನಿ. ಇನ್ನೇ ಮುಂದೆ ಇನ್ನೇ ಮುಂದೆ ಮುಂದಿನ ವರ್ಷ ಇದೇ ಕಾಂತ್ರ ಸರ್ಕಲ್ ಅಲ್ಲಿ ನಾನು ಜನವರಿ ಇಪ್ಪತ್ತೊಂದಕ್ಕೆ ನಮ್ಮ ನಾಗೇಶನವ್ರ ಮುಖಾಂತರ ನಾನು ಒಂದು ವಿದ್ಯಾಸಂಸ್ಥೆಯನ್ನ ಮಾಡೋದಕ್ಕೆ ಪ್ಲಾನ್ ಮಾಡಿದ್ದೀನಿ. ನಾಗೇಶನವ್ರ ಮುಖಾಂತರನೇ ಅದನ್ನ ಗುದ್ಲಿ ಪೂಜೆ ಮಾಡಿಸ್ಕೊಂಡು ಮುಂದಿನ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನಾನು ಒಂದು ಶಾಲೆಯನ್ನು ಕೂಡ ಈ ಭಾಗದಲ್ಲಿ ಸ್ಥಾಪನೆ ಮಾಡ್ಬೇಕಂತ ನಾನು ಪಣ ತೊಟ್ಟಿದ್ದೀನಿ, ಮಾಡೇ ತೀರ್ತೀನಿ. ನಾಗೇಶನವರು ಗುದ್ಲಿ ಪೂಜೆ ಮಾಡ್ತಾರೆ, ನಾಗೇಶನವ್ರ ಮುಂದಾದಂತದ್ದು ಮಾಡ್ತೀನಿ ಅಂತ ಈ ಮಾತು ಈ ಸಂದರ್ಭದಲ್ಲಿ ಹೇಳ್ತಾ.